ನಮಸ್ಕಾರ, ನಾನು ನಿಮ್ಮ ಸಚಿನ್ನ ಮಾತಾಡ್ತಾ ಇರೋದು. ಸೊ ಈಗ ಗೊತ್ತಾಗಿರುತ್ತಾಗಲೇ ಈ ಗಾಡಿ ಏನಂತ. ಸೊ ಇದೊಂಥರ ಹೆಂಗೆ ಅಂದರೆ ಚೆನ್ನಾಗಿರೋ ಗಾಡಿ ನಿಲ್ಸಿರೋ ಗಾಡಿ ಥರ, ಅಂದರೆ ಅಥವಾ ಚೆನ್ನಾಗಿ ಓಡ್ತಾರೋ ಗಾಡಿನ ನಿಲ್ಸಿರೋ ಥರ ಇದು. ಹೆಂಗೆ ಅಂದರೆ ಟಿ ವಿ ಎಸ್ ಅವ್ರಿಗೆ ಎಲ್ಲ ಹಂಗೆ, ಟಿ ವಿ ಎಸ್ ಅಂತೆಲ್ಲ ಬೇರೆ ಬ್ರ್ಯಾಂಡೆಲ್ಲ ಹಂಗೆ ಅನ್ಸುತ್ತೆ, ಚೆನ್ನಾಗಿರೋ ಹಾಳು ಮಾಡಿಬಿಡೋದೇ ಸರಿ. ಇದು ಬಂದಿದ್ರಲ್ಲಿ ವಿಗೋದಲ್ಲಿ ಲಾಸ್ಟ್ ಮಾಡಲ್ ಅನ್ಸುತ್ತೆ ಇದು, I think last ಮಾಡಲ್ ಇದೇನೆ. ಸ್ಪೀಡೋಮೀಟ್ರ್ ಡಿಜಿಟಲ್ ಇರೋದೆಲ್ಲ ಅದೇ ಮ್ಯಾಕ್ಸಿಮಮ್ ಕೊಟ್ಟು ಅದಾದಮೇಲೆ ನಿಲ್ಲಿಸ್ಬಿಟ್ಟವ್ರೆ ಟಾಪ್ ಎಂಡ್ ಥರ ಬಿಟ್ಟು. ಚೆನ್ನಾಗಿತ್ತು ಗುರು ಇದೊಂಥರ ಗಾಡಿ, body balance tech, comfort, one ten C C ಸೆಗ್ಮೆಂಟಲ್ಲಿ ಜುಪಿಟರು, ಇದು ಆ್ಯಕ್ಟಿವಾ ಎಲ್ಲ ಚೆನ್ನಾಗಿದ್ದು. ಡಿಯೋ ಅಂತ ಅಂದ್ಬೇಡ್ರಿ, ಡಿಯೋನು ಸೇರಿಸ್ತೀನಿ ನೋಡಿ ಇಲ್ಲಿ. ಎಲ್ಲರ ಅಚ್ಚುಮೆಚ್ಚಿನ the crazy Dio, ಅದರಲ್ಲೂ the mat ಬ್ಲ್ಯಾಕೆ. ನಮ್ಮ ಹುಡುಗ ಲೈಕ್ಲೆಲ್ಲ ಡಿಯೋ ಅಂದರೆ ಹೆವೇ ಹುಚ್ಚು ಗುರು. ನನಗೂ ಇದು ಹುಚ್ಚಿದ್ದಿದ್ದಂಥ ಗಾಡಿ ಇದು. ಬೇರೆ ಇನ್ನೊಂದು ಕಾಂಪಿಟೇಟ್ರ್ ಬಂತು, ಅದು ಬಂದಾದಮೇಲೆ ಅದನ್ನು ತೊಗೊಂಬಿಟ್ಟೆ, ಇದನ್ನು ಬಿಟ್ಬಿಟ್ಟೆ. ಇದೊಂಥರ ಎಲ್ಲರಿಗೂ ಒಂಥರ ಫಸ್ಟ್ ಲವ್ ಥರ ಇದು ಡಿಯೋ. ಇದು one ten C C single cylinder air cooled engine. ಏನಿಲ್ಲ ಅಂದರೂ ಮೈಲೇಜು ನಲ್ವತ್ತು ನಲ್ವತ್ತೈದು ಅಂತೂ ಬರುತ್ತೆ ಗುರು. Scooty L drive, C V T I, control variable transmission, same ಇದರಲ್ಲೂ C V T I transmission. Okay, ನಾನು ಫೈವ್ ನೈನ್ ಇದ್ದೀನಿ, ಆರಾಮಾಗಿ ಕಾಲೇನು ಟಚ್ ಆಗೋಲ್ಲ, ಆರಾಮಾಗಿ ಕಂಫರ್ಟಾಗಿ ಕುತ್ಕೊಬೋದು ಸೀಟು. ಡಿಯೋ ಹೆಂಗಿದ್ರು ಹಿಂಗೆ ತೂರಿಸ್ಕೊಂಡು ಓಡಾಡೋಕೆ ಅಷ್ಟೇ ಡಿಯೋ, ಹಿಂಗೆ ಹೆಂಗೆ ಹಿಂಗೆ ಹೋಗ್ಬೋದು. ಬಟ್ ಏನಂದರೆ ನನಗೆ ಹಿಂಗೆ ಕಾಲು ಟಚ್ ಆಗ್ಬಿಡುತ್ತೆ ಕೀಗೆ. ಮಿರರ್ ಇದ್ದರೆ ಲುಕ್ಕೇ ಬರೋಲ್ಲ ಡಿಯೋಗೆ. ಇದು ತೆಗ್ದಾಕ್ಬಿಟ್ರೆ ಚೆನ್ನಾಗೈತೆ. ಇದು ಬಿ ಎಸ್ ಫೋರ್ ಗಾಡಿ ಇದು, carburettor, yes carburettor B S four. ಈಗ ಇದರಲ್ಲಿ ಹೆಂಗೆ ಅಂದರೆ ಇದರಲ್ಲಿ ಸ್ಪೀಡೋಮೀಟ್ರ್ ನೋಡಿ, ಇಲ್ಲಿ ಆರ್ ಸ್ಪೀಡ್ ತೋರಿಸ್ತದೆ ಒನ್ ಫಾರ್ಟಿ ತನಕ ಮೀಟ್ರ್ ಹಾಕೋನೆ. ಅಯ್ಯೋ ಒನ್ ಫಾರ್ಟಿ ಹೋಯ್ತದೆಲ್ಲ, ಹೋಗಲ್ಲ. Fuel gauge, trip F, trip F ಅಲ್ಲಿ ಆಯಿತಾ? ಹಾಂ ಸಾರಿ ಎಫ್ ಅಷ್ಟೇ. ಇದ್ರಲ್ಲಿ ಬಂದ್ಬಿಟ್ಟು ಎಲ್ಲ ಏನು ಗುರು ಇದು ಅನಲಾಗ್ ಮೀಟರ್ಗಳು, ಇಂಡಿಕೇಟ್ರು. ಇದರಲ್ಲಿ ಹೆಡ್ಲ್ಯಾಂಪ್ ಡೈರೆಕ್ಟ್, ಇದು ಬಿ ಎಸ್ ಫೋರ್ ಇದು ಗಾಡಿ. ಸೊ ಹೆಡ್ಲೈಟ್ ಎಲ್ಲ ಡೈರೆಕ್ಟು. ಇದ್ರಲ್ಲಿ I beam low beam ಅದೇನು ಕೊಡ್ತಾರೆ ಅವ್ರಿಗೆ ಗೊತ್ತು. ಎಲ್ ಇ ಡಿ ಇದು ಅದೇನು ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ. ನಾ I beam ಹಾಕ್ಕೊಟ್ಟು ಸ್ವಲ್ಪ ಅಲ್ಲೇ ಅಲ್ಲೇ ಅದೇ ಪ್ಲೇಸಲ್ಲಿ ಲೋ ಬೀಮ್ ಬೀಳ್ತಾ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಲೈಟ್ ಬರುತ್ತೆ ಅಷ್ಟೇ, ಇನ್ನೇನು ಅನಿಸಲ್ಲ ಇದು. ಕಾಂಬಿ ಬ್ರೇಕ್ ಅಂತ ಕೊಡ್ತಾರೆ ಇದರಲ್ಲಿ. ಮತ್ತಿದ್ರಲ್ಲಿ ಇದ್ರಲ್ಲಿ ಏನಪ್ಪ ಅಂದರೆ ಬೇಜಾರು, ಲಾಂಗ್ ಹೋಗೋಕ್ಕಾಗಲ್ಲ, ಅಂಡೆಲ್ಲ ನೋವು ಬಂದ್ಬಿಡುತ್ತೆ. ಡ್ರೈವರ್ಗೊಂದು ಸ್ವಲ್ಪ ಓಕೆ, ಹಿಂದೆ ಕೂತ್ಕೊಂಗಂತೂ ಅದೇನು ಸೀಟು ಇಷ್ಟೇ ಇಷ್ಟ ಐತೆ, ಅದು ಏನು ಹೆಂಗೆ ಕೂತ್ಕೊಂತಾರೋ ಗೊತ್ತಿಲ್ಲ. ನನಗೂ ಒಂದ್ಸಲಿ ಮೈಸೂರು ತೊಗೊಂಡೋಗ್ಬಿಟ್ಟು ಬೇಡ. ಇದು ಸ್ಪ್ರಿಂಗ್ ಸಸ್ಪೆನ್ಷನ್ ಆಗಿರೋದ್ರಿಂದ ಎತ್ತಾಕೋದು ಜಾಸ್ತಿ, ಮತ್ತು ಬ್ರೇಕು ಅಷ್ಟು ಕಂಟ್ರೋಲ್ ಸಿಗಲ್ಲ. ಎಕ್ಸಾಂಪಲ್ ಇವಾಗ ವಿಗೋ ಗಾಡಿ ಸಿಕ್ದಂಗೆ ಇದು ಸಿಗಲ್ಲ ಕಂಟ್ರೋಲು, ರಿಬೌಂಡ್ ಜಾಸ್ತಿ ಆಗ್ಬಿಡುತ್ತೆ. ಇದಕ್ಕೊಂದ್ಸಲಿ ವಿಗೋ ಸಸ್ಪೆನ್ಷನ್ ಹಾಕಿ ನೋಡಬೇಕು, ಚೆನ್ನಾಗಿರುತ್ತೆ ಅಂತಾರಲ್ಲ. ಇದೆಲ್ಲ ನಮ್ಮ ಬಾಯ್ಸ್ಗೆ ಆಲ್ಮೋಸ್ಟ್ ವೀಲಿ ಗಾಡಿ ಇದು, ವೀಲಿಗೆ ಅಂತ ಫೇಮಸ್ಸು ಡಿಯೋ. ಅದರಲ್ಲೂ ಮ್ಯಾಟ್ ಬ್ಲ್ಯಾಕ್ ಅಂದರೆ ನನಗೂ ಒಂಥರ ಅವಾಗ ಹುಚ್ಚು ಸ್ವಲ್ಪ ಜಾಸ್ತಿ ಈ ಟೂ ಟ್ವೆಂಟಿ ಡಿಯೋ ಎಲ್ಲ. ಹ್ಯಾಂಡ್ಲಿಂಗ್ ಎಲ್ಲ ಓಕೆ, ಸೀಟ್ ಕಂಫರ್ಟ್ ಅಷ್ಟೇ, ಬೇರೆ ಏನಿಲ್ಲ. ಸಿಟಿಗೆ ಎಲ್ಲ ಓಕೆ, ಸಿಟಿಲಿ ಓಡಾಡೋಕೆ ಅಷ್ಟೇ, ಇದೇನಿದ್ರು ಆಚೆ ಎತ್ಕೊಂಡು ಹೋಗ್ಬಿಟ್ರೆ. ಬಟ್ ಇವಾಗಿರೋ ಸಿಟಿಗೆಲ್ಲ ಎಕ್ಸ್ಪಲ್ಸ್ ಬೇಕು ಬಿಡಿ, ಗುಂಡಿಗಳು ಹಂಗೆ ಅಷ್ಟೊಂದು ಹೈಟೆಕ್ ಆಗ್ಬಿಟ್ಟೈತೆ ನಮ್ಮ ಬೆಂಗಳೂರು. ಆರ್ನದೇ ಸೌಂಡೆ, ಏನು ಅಷ್ಟೇನಿಲ್ಲ ಸೌಂಡು. ಓಕೆ, ಬೇರೆಯವನಿಗೆ ಮುಂದೆ ಇರೋ ಗಾಡಿಯವನಿಗೆ ಕೇಳೋದು ಅಷ್ಟೇ, ಅಷ್ಟೊಂದು ಲೌಡಾಗಿಲ್ಲ. ನೋಡುವ ಎಷ್ಟೋಯ್ತದೆ ಸ್ಪೀಡು ಅಂತ. ಮುಕ್ಕರೀತಿ ಅನ್ಸುತ್ತೆ ಇದು, ಏನಿಲ್ಲ ಅಂದರೂ ಎಂಬತ್ತೆಲ್ಲ ಆರಾಮಾಗಿ ಟಚ್ ಮಾಡುತ್ತೆ. ಗ್ಯಾಪ್ ಇಲ್ಲ ಇಲ್ಲಿ, ಜಾಗ ಇಲ್ಲ ಮೈನ್ಲಿ. ಮತ್ತು ನನಗೆ ಡ್ರಮ್ ಬ್ರೇಕ್ ಅಂದರೆ ಇದು ಓಕೆ, ನಾನು ಟಿ ವಿ ಎಸ್ ಅಲ್ಲಿ ನಂಬ್ಕೊತೀನಿ ಕಂಟ್ರೋಲ್ ಬಗ್ಗೆ. ಅಯ್ಯೋ ಸ್ಯಾಂಡ್ವಿಚ್ ಆಗೋಗ್ಬಿಡ್ತಿದ್ದೆ ಇವಾಗ. ಏಯ್ ಬ್ರೇಕ್ ಲೈಟ್ ಇಲ್ಲ, ಒಂದು ಲೈಟ್ ಇರೋದೇ ಹೆಚ್ಚು, ಬ್ರೇಕ್ ಲೈಟ್ ಬೇರೆ ಅಂತ ನೋಡಿ. B M T C K fifty seven F zero three zero eight, brake light ಇಲ್ಲ, ಮಣ್ಣಿಲ್ಲ. ಬ್ರೇಕ್ ಹಾಕ್ದ, ಬ್ರೇಕ್ ಸೌಂಡ್ ಬಂತು, ಬ್ರೇಕ್ ಲೈಟ್ ಬರ್ತಾಯಿಲ್ಲ, ಬ್ರೇಕ್ ಲೈಟ್ ಇಲ್ಲ ಗುರು. ಆಮೇಲೆ ನಮಗೆ ಬೈಯೋದು ಬೈಕರ್ಸ್ಗೆ, ಏ ಹಂಗೆ ಬರ್ತೀರಿ ಹಿಂಗೆ ಬರ್ತೀರ ಅಂತ. ಇವು ಮುಂದೆ ಇವು ಎರಡರಿಂದ ಹೋಗ್ಬಾರ್ದು, ಇಲ್ಲಿ ನಮ್ಮ ಮುಂದೆ ಹೋಯ್ತಿದ್ವಲ್ಲ, ಆ ಕಡೆ ಆಟೋ ಈ ಕಡೆ ಬಸ್ಸು, ಎರಡು ಇತ್ತಂದರೆ ದೂರದಲ್ಲೇ ಎದ್ದು ಬಿಡಬೇಕು. ಅಯ್ಯೋ ಇಬ್ಬರು ಇಂಡಿಕೇಟ್ರ್ ಹಾಕಲ್ಲ ನೋಡಲ್ಲಿ, ಇಂಡಿಕೇಟ್ರ್ ಹಾಕ್ಬಿಟ್ಟವ್ರೆ. ಓಹ್ ಎಲ್ಲ ಹಾಕ್ಬಿಟ್ಟವ್ರೆ ಇಲ್ಲಿ, ಇನ್ನೂ ಹಂಗೆ ಐತೆ ಅಣ್ಣ. ಲೆಫ್ಟ್ ಇಂಡಿಕೇಟ್ರ್ ಹಾಕಾಯ್ತು ನಾನು. ಅಲ್ಲಿ ಬರಲ್ಲ ಅದು, ಅಲ್ಲಿ ಬರಲ್ಲ ಹಾಕಿದ್ರೆ ಇಂಡಿಕೇಟ್ರು. ಯಾವ ಆಟೋದಲ್ಲೂ ಬರಲ್ವಾ? ನಾನು ಎಲ್ ಇ ಡಿ ಕೇಳಿದೆ, ಅಣ್ಣ ಫ್ಲ್ಯಾಶರ್ ಹೇಳ್ಬಿಟ್ರು. ಹೋಲಿ ಬಿಡು, ಫ್ಲ್ಯಾಶರ್ ಗೊತ್ತು, ಫ್ಲ್ಯಾಶರಿಗೆ ಬಜಾರ್ ಹಾಕ್ತಾರೆ. ಫ್ಲ್ಯಾಶರ್ ಹಾಕದೆ ಬಡ್ಕೊಳಲ್ಲ, ಅದೇ ಫ್ಲ್ಯಾಶರು. ಏ ಲೆಫ್ಟಲ್ಲೇ ಬಂದು ರಾಗಿರತ್ತಾನೆ, ರೈಟಿಗೆ ಬೇರೆ ಬಂದು ಲೆಫ್ಟಿಗೆ ಬೇರೆ ಬರ್ತಾನೆ. ಯಾವ ಊರಲ್ಲ ನಿಮ್ದೆಲ್ಲ? ಅಯ್ಯಯ್ಯಯ್ಯ್ ಜಂಪ್ ಮಾಡಿದ್ರಾ? ಬಸ್ಸಿಂದನೇ ಬಿದ್ದಿದ್ದ? ಅಯ್ಯೋ ಅಯ್ಯೋ ಬಸ್ಸಿಂದ ಜಂಪ್ ಹೊಡೆದ್ಬಿಟ್ಟವ್ರು. ಮೇ ಬಿ ಕಾರ್ನರಲ್ಲಿ ಇದ್ದಾನೋ ಅವ್ರು ಹಿಂಗೆ ಬಂದು ಹಿಂಗೆ ಟರ್ನ್ ಆಗ್ಬಿಟ್ರು, ಬಿದ್ಬಿಟ್ರು. ಯಪ್ಪ ಹೋಗೋದೇ ಅಲ್ಲ, ನಾವು ಭಯ ಆಯ್ತದೆ ಈ ಹುಡುಗಿರ್ ಸವಾಸ ಅಲ್ಲ ಮಾಡೋಕೆ. ಅವರೇ ಎದ್ಬಿಟ್ರು, ಎದ್ದು ಬಿದ್ದು ಹಂಗೆ ಎದ್ದು ಏನೋ ಹೆಲ್ಪ್ ಮಾಡ್ಬೋದು ಎದ್ಬಿಟ್ರು. ಸುಮ್ಮನೆ ಯಾಕೆ ಚಪ್ಪರ್ ಅನ್ಕೊಂಬಿಡ್ತಾರೆ ಮಾತಾಡ್ಸಿದ್ರು. ಅಯ್ಯೋ ಅಕ್ಕ ಯಾಕ್ರಕ್ಕ ಬಾಗ್ಲಲ್ಲಿ ನಿಂತ್ಕೊಂಬೇಡ್ರಿ, ನಮ್ಮ ಮೊದಲೇ B M T C ಅವ್ರು ಹೆವಿ ಡ್ರೈವರು, ಬಾಗ್ಲಲ್ಲೆಲ್ಲ ನಿಂತ್ಕೊಂಬೇಡ್ರಿ. ಮೇ ಬಿ ಅವ್ರು ಇಳಿಯಕ್ಕೆ ಬಂದವ್ರೆ, ಆ ಟೈಮಲ್ಲಿ ಅವ್ರು ಹಿಡ್ಕೊಂಡಿಲ್ಲ ಅನ್ಸುತ್ತೆ, ಇವ್ರು ಬ್ರೇಕ್ ಹೊಡೆದಿರೋದಕ್ಕೆ ಕೆಳಗೆ ಬಿಟ್ಬಿಟ್ಟವ್ರೆ. ಛೆ, ಅವ್ರು ಬಿದ್ದಾದ್ಮೇಲೆ ಹೆಂಗೆ ರಿಯಾಕ್ಟ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಕೇಳಿದೆ ಅಷ್ಟೇ ನಾನು, ಕೇಳಿದೆ ಹೆಚ್ಚು ನಾನು ಮಾತಾಡಲ್ಲ ಅಷ್ಟು.
ನೀವೇನಾರು ಬಿದ್ದವ್ರು ನೋಡ್ತಾಯಿದ್ರೆ ಬೇಜಾರಾಗಬೇಡಿ, ಸಾರಿ, ನನಗೆ ಅಷ್ಟು ರಿಯಾಕ್ಟ್ ಮಾಡೋಕ್ಕೆ ಗೊತ್ತಾಗಲ್ಲ ಏನು ಸಡನ್ನಾಗಿ. ನೀರು ಕೊಡೋಣ ಅಂತ ಬಂತು, ಬಟ್ ನೀರು ಕೊಡೋ ಥರ ಅನ್ನಿಸ್ತು, ಬಟ್ ನೀರೇ ಇರಲಿಲ್ಲ, ಏನು ಮಾಡಲಿ. ನೀವು ಬೇರೆ ಎದ್ದು ನಿಂತ್ಕೊಂಡ್ರು, ಅದಕ್ಕೆ ಓಕೆ ಸ ಸರಿಯಾಗಿದ್ದಾರೆ ಅಂದ್ಕೊಂಡು ನಾರ್ಮಲ್ ಇರ್ಬೋದು ಅಂದ್ಕೊಂಬಿಟ್ಟು ನಾನು ಹೊರಟ್ಬಿಟ್ಟೆ. ನಂಗೆ ರಿಯಾಕ್ಟ್ ಮಾಡೋಕ್ಕೆ ಬರೋಲ್ಲ ಅಷ್ಟೆಲ್ಲ, ಹುಡುಗಿರು ಮಾತಾಡ್ಸೋಕ್ಕೂ ಅಷ್ಟು ಹೆಚ್ಚು ಬರೋಲ್ಲ. ಯಾಕೆ ಬೇಕು ಗುರು, ಅವ್ರಿಗೂ ಸೇಫ್ಟಿ ಫೀಲ್ ಆಗಲ್ಲ, ಯಾರೋ ಪರಿಚಯ ಇಲ್ದವ್ನು ಬಂದು ಕೇಳ್ತವನೆ ಅಂತ. ನಮಗೂ ಯಾಕೆ ಬೇಕು ಗುರು ಹುಡುಗಿರ ಸಾವಾಸ ಅಂತ ಮೈಂಡಿಗೆ ಬಂದ್ಬಿಡುತ್ತದು ಆಟೋಮೆಟಿಕ್ಕಾಗಿ. ಅದಕ್ಕೆ ಕೇಳಲಿಲ್ಲ, ಬಂದ್ಬಿಟ್ಟೆ ನಾನು. ನೀವು ಎದ್ದೋಗಿದ ತಕ್ಷಣ, ಅವ್ರು ಎದ್ದೋಗಿದ ತಕ್ಷಣ.
ಈ ಗಾಡೀಲಿ ಬಂದ್ಬಿಟ್ಟು ನಿಮಗೆ ಯಾವುದಾದ್ರು tyre ninety by ninety twelve. ನೀವು ಟೈರ್ ಸೈಜ್ ಏನಕ್ಕೆ ನೋಡ್ತೀರಾ ಗಾಡಿ ತೊಗೊಬೇಕಾರೆ? ಪಂಚರಾರು ಹಾಕ್ಸಿರ, ಟೈರ್ ಅವ್ರು ಟೈರ್ ಚೇಂಜ್ ಮಾಡ್ಸಿರ. ಇದು ಮೆಟಲ್ ಬಾಡಿ, ಇದು ಫೈಬರ್, ಸಾರಿ ಇದು ಮೆಟಲ್ ಬಾಡಿ, ಇದು metal body, telescopic suspension, drum brake, disc ಇದೆ ಅನಿಸುತ್ತೆ ವಿಗೋದಲ್ಲಿ, ನೋಡಿದ್ದೀನಿ, ಮೇ ಬಿ ಡಿಸ್ಕ್ ಇರ್ಬೋದು, ಇತ್ತು, ಇರ್ಬೋದಲ್ಲ, ಇತ್ತು. ಇದು ಮೆಟಲ್ ಬಾಡಿ, ಇದೊಂದು ಫೈಬರ್, ಇದು ಮೆಟಲ್. ಸರಿ, ಸೈಲೆನ್ಸರ್ ನೋಡಿ ಅಷ್ಟು ದಪ್ಪ. ಹ್ಞೂ ಇದು ಫೈಬರ್ ಇದೆ, ಪಿಲ್ಲನ್ ಹ್ಯಾಂಡಲ್ಲು, ಮೂರೇ ಫೈಬರ್ ಪೀಸ್ ಗುರು ಇದರಲ್ಲಿ. ಇದೊಂದು ಬ್ಯಾಟ್ರಿ ಕವರು, ಪಿಲ್ಲನ್ ಹ್ಯಾಂಡಲು, ಇದೊಂದು ಫೈಬರ್ ಅಷ್ಟೇ, ಮಿಕ್ಕಿದೆಲ್ಲ ಮೆಟಲ್ ಬಾಡಿ. ಅದು ಬಿಟ್ಟರೆ ಹಾಲೋಜನ್ ಲ್ಯಾಂಪ್ ಬರುತ್ತೆ, ಇಲ್ಲಿ ಇಂಡಿಕೇಟ್ರ್, ಇಲ್ಲಿ ಪಾರ್ಕಿಂಗ್ ಲೈಟ್ಸ್ ಬರುತ್ತೆ ಎರಡು, ಹಿಂದೆ ಮುಂದೆ ಸೇಮ್ ಟೈರ್ಸು.
ನಮ್ಮ ಹೈಟಿಗೆ ಇವೆಲ್ಲ ಕಾಲಲ್ಲಿ ಯಾರು ನೋಡಿಬೋದು, ಕಾಲಲ್ಲೇ ಗಾಡಿ ಸ್ಟಾರ್ಟ್ ಮಾಡ್ಬೋದು.
ಹಿಂಗೆ ಕಾಲಲ್ಲೇ.
ಬಿ ಎಸ್ ಸಿಕ್ಸ್ ಗಾಡಿ ನೋಡಿ ನನ್ನ ಮುಂದೆ ಹೋಗ್ತಾ ಇದೆ. ಅದು ಒಂಥರ ಶೇಪೇ ಚೇಂಜ್ ಮಾಡಿಬಿಟ್ರು, ಸ್ವಲ್ಪ ಹಿಂದೆ ದಪ್ಪ ಮಾಡಿಬಿಟ್ರು, ಅಂಡು ದಪ್ಪ. ಓ ಯಾಕೋ ಯಾಕೋ ಹಿಂಗೆ ರೈಸ್ ಮಾಡ್ತಿದ್ದೀಯ, ಅಂಡು ದಪ್ಪ ಮಾಡಿಬಿಟ್ರು, ಲುಕ್ ಹೊಂಟೋಯ್ತು. ಯಾಕೆಂದರೆ ಟ್ಯಾಂಕು ಫ್ಯೂಯಲ್ ಪಂಪ್ ಅಲ್ವಾ ಬರಬೇಕಲ್ವಾ, ಸೊ ಟ್ಯಾಂಕ್ ಸ್ವಲ್ಪ ಸ್ಪೇಸ್ ಮಾಡಬೇಕು ಪಂಪ್ಗೆ. ಸೊ ಹಂಗಾಗಿ ಸ್ವಲ್ಪ ದಪ್ಪ ಆದಂಗೆ ಆಯಿತು. ಆ ಪಿಲ್ಲನ್ ಹ್ಯಾಂಡ್ಲೂ ಚೇಂಜ್ ಆಯಿತು, ಶೇಪು ಕೊಂಬು ಬಂದ್ಬಿಡ್ತು. ಪಿಲ್ಲನ್ ಹ್ಯಾಂಡ್ಲು ಓಕೆ, ಬಟ್ ಶೇಪ್ ದಪ್ಪ ಆಗೋಯ್ತು ಮುಂದೆ ಹಿಂದೆ ಎಲ್ಲ. ಜಾಗರ ಜಾಗ ಜಾಗೋ ಹೋಗುರು, ಕ್ವಿಕ್ ಶಿಫ್ಟರ್ ಐತೆ, ಹೋಯ್ತಾ ಇದೆಯಾ? ಏನು ಗೇರೇ ಇಲ್ಲ. ಇಷ್ಟ ಗುರು, ಎರಡು ಒನ್ ಟೆನ್ ಸಿ ಸಿ ಗಾಡೀಲಿ ನನಗೆ ಅದೇ ಮೈಲೇಜ್ ಎಕಾನಮಿಲಿ ಎಲ್ಲ ಸೇಮೇ. ಮೈಲೇಜ್ ಬಗ್ಗೆ ಇನ್ನೇನು ಎಲ್ಲ ಆಲ್ಮೋಸ್ಟ್ ಸೇಮೇ ಬರುತ್ತೆ. ಒನ್ ಟೆನ್ ಸಿ ಸಿ ಅಂದರೆ ಸ್ವಲ್ಪ ಒಂದು ಎರಡು ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ, ವೆಯ್ಟ್ ಮೇಲೆ ಡಿಪೆಂಡು. ಕಂಫರ್ಟ್ ನೋಡೋಕ್ಕೋದ್ರೆ ವಿಗೋ ಬೆಟರು, ಬೆಟರ್ ಇತ್ತು. ಓಡ್ಸೋಕೆ ನೋಡಿದ್ರೆ ಡಿಯೋ ಬೆಟರ್ ಇತ್ತು ಅವಾಗಿಂದು, ಇವಾಗಿಂದಲ್ಲ, ಹಳೇದೇ ಎರಡು ಹೇಳ್ತಾ ಇರೋದು, ಇವಾಗಿಂದ ಯಾವುದೂ ಅಲ್ಲ ಅದು, ಹಳೆ ಪೀಸ್ಗಳು ಎರಡೂ ಇಷ್ಟನೇ. ಬಟ್ ಏನು ಮಾಡೋಕ್ಕಾಗಲ್ಲ. ಓಕೆ, ಎರಡೂ ಇವಾಗ ಸದ್ಯಕ್ಕಿಲ್ಲ, ಸಿಗೋಣ ನೆಕ್ಸ್ಟ್ ಇಯರಲ್ಲಿ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ. ಮತ್ತು.